ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ಅರ್ಜುನ ಸ್ಮಾರಕ ನಿರ್ಮಾಣದ ಕೆಲಸ ಈಗ ಪ್ರಾರಂಭಗೊಂಡಿದೆ. ಬಹಳಷ್ಟು ಜನ ಕೂಡ ವೇಟ್ ಮಾಡ್ತಾ ಇದ್ರು, ನಿಜಕ್ಕೂ ಒಂದು ಸ್ಮಾರಕ ಆಗುತ್ತೋ ಇಲ್ವೋ ಅಂತ. ಒಂದು ಜನರು ಕೊಟ್ಟಂತ ಒಂದು ದುಡ್ಡಿನ ಸಹಾಯದಿಂದ ಇದೀಗ ಕಂಪ್ಲೀಟ್ ಆಗಿ ಅರ್ಜುನನ ಅಭಿಮಾನಿಗಳು ಎಲ್ಲರೂ ಕೂಡ ಅರ್ಜುನನ ಸ್ಮಾರಕಕ್ಕೆ ಕೈ ಜೋಡಿಸಿದ್ದಾರೆ. ಒಂದು ಅರ್ಜುನ ಒಂದು ನಮ್ಮನ್ನೆಲ್ಲ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋಯ್ತಲ್ಲ, ಒಂದು ಜಾಗದಲ್ಲಿ ಆ ಸಮಾಧಿಯನ್ನು ಕೂಡ ಮಾಡಿದ್ದು. ಸೊ ಅಲ್ಲಿ ಆ ಸ್ಮಾರಕ ಆಗುತ್ತೆ. ಸುತ್ತಲೂ ಕೂಡ ಒಂದು ರೀತಿಯಲ್ಲಿ ಒಂದು ತಡೆಗೋಡೋ ರೀತಿ ಮಾಡ್ತಾರೆ. ಯಾಕೆಂದ್ರೆ ಈಗ ಮಳೆ ಬರುವಂತ ಸಂದರ್ಭ, ಯಾವ ಒಂದು ಟೈಮ್ ನಲ್ಲಿ ಬೇಕಾದ್ರೂ ಮಳೆಗಾಲ ಕೂಡ ಸ್ಟಾರ್ಟ್ ಆಗ್ಬೋದು. ಸೊ ಹೀಗಾಗಿ ಹವಾಮಾನ ಇಲಾಖೆಯ ಪ್ರಕಾರ ಕೂಡ ಮಳೆ ಇನ್ನೇನು ಒಂದು ನಾಲ್ಕೈದು ದಿನಗಳಲ್ಲಿ ಜೋರ್ ಮಳೆ ಕೂಡ ಸ್ಟಾರ್ಟ್ ಆಗುತ್ತೆ. ಆ ಒಂದು ಭಾಗದಲ್ಲಿ ಕಂಪ್ಲೀಟ್ ಆಗಿ ಒಂದು ಕಾಡು ಪ್ರದೇಶ. ಸೊ ಅಲ್ಲಿ ಸರಿಯಾಗಿರುವಂತ ಒಂದು ವ್ಯವಸ್ಥೆ ಇಲ್ಲ. ಸೊ ಹೀಗಾಗಿ ಒಂದು ಸಮಾಧಿಗೆ ಒಂದು ಕಂಪ್ಲೀಟ್ ಆಗಿ ಒಂದು ಆ, ಏನಾದ್ರೂ ಇರ್ಬೇಕಲ್ಲ ಅಂತ ಆ ಕಡೆ ಕಡೆ ಪ್ರೊಟೆಕ್ಷನ್. ಸೊ ಈಗ ಕಂಪ್ಲೀಟ್ ಆಗಿ ಒಂದು ಕಲ್ಲುಗಳನ್ನು ಹಾಕುವುದಾಗಿರ್ಬೋದು, ಕಂಪ್ಲೀಟ್ ಆಗಿ ಆ ಕಡೆ ಕ್ಲೀನ್ ಮಾಡುವುದು. ಸೊ ಸುತ್ತಲೂ ಕೂಡ ಒಂದು ರೀತಿಯಲ್ಲಿ ಬಿಗಿ ಬಂದೋಬಸ್ತ್ ಮಾಡುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಜನನ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಅರ್ಜುನನ ಅಭಿಮಾನಿಗಳು ಒಂದು ವಾಲಂಟಿಯರ್ ಒಂದು ಬಂದು ಎಲ್ಲರೂ ಕೂಡ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ನಿಜಕ್ಕೂ ಕೂಡ ಒಂದು ಖುಷಿ ಆಗುತ್ತೆ. ಅರ್ಜುನ ಸಾಕಷ್ಟು ರೀತಿಯಲ್ಲಿ ಒಂದು ವೀರವಾಗಿ ಹೋರಾಡಿದಂತವನು. ಅರ್ಜುನನಿಗೆ ಕರೆಕ್ಟ್ ಆಗಿರುವಂತ ಸ್ಮಾರಕವನ್ನ ಲೆಕ್ಕದಲ್ಲಿ ಗೌರ್ಮೆಂಟ್ ಅವರೇ ಮಾಡ್ಕೊಡ್ಬೇಕು. ಆದ್ರೆ ಗೌರ್ಮೆಂಟ್ ಯಾಕೆ ಅಂತ ಮುಂದೆ ಬಂದಿಲ್ಲ, ಇನ್ನೂ ಕೂಡ ಅದಕ್ಕೆ ರೀಸನ್ ಗೊತ್ತಾಗ್ತಿಲ್ಲ. ಅವರಾಗೆ ನಿಂತು ಮಾಡಿಸ್ಬೇಕಾಗಿರುವಂತ ಕೆಲಸನ ನೋಡಿ ಈಗ ಅಭಿಮಾನಿಗಳು ಎಲ್ಲರೂ ಕೂಡ ಒಂದು ದುಡ್ಡಾಕಿ ಮಾಡಿಸುವಂತ ಕೆಲಸ ಬಂದಿದೆ. ಅಂದ್ರೆ ಬಹಳಷ್ಟು ರೀತಿಯಲ್ಲಿ ಬೇಸರ ಆಗತ್ತೆ, ಏನ್ ಮಾಡಕ್ಕಾಗಲ್ಲ. ಗೌರ್ಮೆಂಟ್ ಮಾಡುವಂತ ಕೆಲಸಕ್ಕೆ ಈಗ ಅಭಿಮಾನಿಗಳು ಸಹ ಮುಂದಾಗಿದ್ದಾರೆ.